Akhada big fight ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ನಾನು ಶ್ರೀನಿವಾಸ್ ಸರ್ನ ಮಾತನಾಡ್ಸೋಕ್ಕಿಂತ ಮುಂಚಿತವಾಗಿ ಚಲಪತಿ ಸರ್ ಬಳಿಯಲ್ಲಿ ಒಂದೇ ಒಂದು ಮುಖ್ಯವಾದಂಥ ಪ್ರಶ್ನೆ ಇದೆ, ಅದು ಕೇಳಿಬಿಟ್ಟು ನಾನು ಶ್ರೀನಿವಾಸ್ ಸರ್ನ ಮಾತಾಡಿಸ್ತೀನಿ. ಚಲಪತಿ ಸರ್, ಶಿಥಿಲವಾಗಬಹುದಾದ, ನೀರು ಬಂದು ಮಣ್ಣು ಕೊರೆಯಬಹುದಾದ, ಇವತ್ತೋ ನಾಳೆನೋ ಈ ಜಾಗದ ಅಸ್ತಿತ್ವವೇ ಇರಲ್ಲ, ಇದೇನೋ ಕೊಚ್ಕೊಂಡು ಹೋಗ್ಬಿಡುತ್ತೆ ಎನ್ನುವಂಥ ಭಾಗದಲ್ಲಿ ಕರ್ನಾಟಕ ರಾಜ್ಯದ ಪೊಲೀಸರು ಎಲ್ಲಿಯಾದರೂ ಅನಾಥ ಶವಗಳನ್ನ ಅರಣ್ಯ ಭಾಗದಲ್ಲಾದರೂ ಸರಿ ಹೂತಿರುವಂಥ ಇತಿಹಾಸ ಇದೆಯಾ? ಚಲಪತಿ ಸರ್, ನಿಮಗೆ ಪ್ರಶ್ನೆ.
ನೋಡಿ, ನೀವು ಇದನ್ನ ನಾವು ಊಹೆ ಮಾಡಿ ಈ ಪ್ರಶ್ನೆಗೆ ಉತ್ತರ ಮಾಡೋದು ಸರಿಯಲ್ಲ ಅಂತ ನನಗೆ ಅನ್ಸುತ್ತೆ.
ಹ್ಮ್
ಊಹೆ ನಾನು ಮಾತಾಡೋದು ಸರಿ ಇಲ್ಲ.
ಹ್ಮ್
ದಾಖಲೆಗಳ ಅಥವಾ ವಸ್ತುವಿನ ವಾಸ್ತವಾಂಶ ನೋಡಿ ನಾನು ಮಾತಾಡ್ಲಿಕ್ಕೆ ಇಷ್ಟ.
ಹ್ಮ್ ಹ್ಮ್ ಓಕೆ
ನೋಡಿ, ಯಾವುದೇ ಒಂದು ಪೊಲೀಸರು ಉಣ್ಬೇಕಾದ್ರೆ ತಮ್ಮ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ.
ಹ್ಮ್ ಹ್ಮ್
ನಾವು ಒಂದು ಎಫ್ ಐ ಆರ್ ಹಾಕ್ತೀವಿ, ಒಂದು ರಿಪೋರ್ಟ್ ತಗೊಂತೀವಿ, ಇಲ್ಲ ಪೊಲೀಸವ್ರ ಹತ್ರನೇ ರಿಪೋರ್ಟ್ ತಗೊಂತೀವಿ ಅಥವಾ ಪಬ್ಲಿಕ್ ಅಂತ ರಿಪೋರ್ಟ್ ತಗೊಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಇನ್ವೇರಿಯಬಲಿ ನಾವು ಫೋಟೋಸ್ ನ ಸ್ನ್ಯಾಪ್ ಮಾಡಿಸ್ತೀವಿ.
ಹ್ಮ್
ಎಲ್ಲ ದೇಹದ ಅಂಗಾಂಗಗಳು ಅದರ ಮೇಲೆ ಒಂದು ಸಣ್ಣ ಗಾಯ ಇದ್ರೂ ಆ ಫೋಟೋದಲ್ಲಿ ಬೇಕು, ಆ ರೀತಿ ಫೋಟೋಗಳನ್ನ ತೆಗಿತೀವಿ.
ಹ್ಮ್ ಹ್ಮ್
ಫೋಟೋ ಮುಂದೆನ ನಮ್ಮ ತನಿಖಾ ಕ್ರಮ ಏನೇನೈತೋ ಅದನ್ನೆಲ್ಲ ಪರಿಪಾಲನೆ ಮಾಡಿ, ನೆಸೆಸಿಟಿ ಇದ್ರೆ ಅದನ್ನ ಡಾಕ್ಟರ್ ಕಳಿಸಿ ಅದನ್ನ ಪೋಸ್ಟ್ ಮಾರ್ಟಮ್ ಮಾಡಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಪೋಸ್ಟ್ ಮಾರ್ಟಮ್ ಮಾಡಿ ಮತ್ತೆ ವಾಪಸ್ ತಗೊಂಡು ಅನಾಥ ಶವ ಆಗಿದ್ರೆ ಅದಕ್ಕೆ ಯಾರು ದಿಕ್ಕಿಲ್ಲ, ಯಾರು ಹೇಳೋರು ಕೇಳೋರು, ಅದನ್ನ ಶವನೂ ತಗೊಂಡೋಗೋದಕ್ಕೆ ಎಷ್ಟೋ ನನ್ನ ಒಂದು ಸರ್ವಿಸ್ ನಲ್ಲೇ ನಾನು ಸುಮಾರು ಒಂದು ಇನ್ನೂರು ಹೆಣಗಳನ್ನ ನಾನು ದಫನ್ ಮಾಡಿಸಿದ್ದೀನಿ.
ಹ್ಮ್ ಓಕೆ ಇನ್ನೂರು
ಎಷ್ಟು ಹೇಳಿ? ಇನ್ನೂರು ಶವ ನಾನು ದಫನ್ ಮಾಡಿಸಿದ್ದೀನಿ.
ಹ್ಮ್
ಒಂದು ನಾನು ಮಧುಗಿರಿಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿದ್ದೆ.
ಹ್ಮ್
ಆ ಕಾಲದಲ್ಲಿ ಆ ಒಂದು ಸಾರಿ ಮಳವಳ್ಳಿಲಿ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೇಕಾದ್ರೆ ಆ ಕಾವೇರಿ ನದಿ ಬರ್ತದೆ, ಎಲ್ಲೋ ಹೆಣ ಬೀಳ್ತದೆ, ಎಲ್ಲೋ ಯಾರೋ ಸೂಸೈಡ್ ಮಾಡ್ಕೊಳ್ತಾರೆ.
ಹ್ಮ್ ಹ್ಮ್
ಆ ನಮ್ಮ ಆ ಡ್ಯಾಮ್ ನಮ್ಮ ಬ್ಲಫ್ ಇದ್ರ ಬಂದು ಅಲ್ಲಿ ಅದು ಅಡ್ಡ ನಿಂತ್ಕೊಂಡ್ಬಿಡ್ತದೆ, ಅದು ಹೋಗೋದಿಲ್ಲ, ಅಲ್ಲಿ ತುಂಬ್ಕೋದಿಲ್ಲ, ಅಲ್ಲಿ ಎಲ್ಲ ಕಟ್ಟೆ ಕಟ್ಟಿದ್ದಾರೆ, ಆ ಕಟ್ಟೆ ಒಳಗೆ ಬಂದು ನಿಂತ್ಕೊಳ್ಳುತ್ತೆ.
ಹ್ಮ್ ಹ್ಮ್
ನಾವು ಹೋಗಿ ಅದು ನಾವು ಪೊಲೀಸ್ ಅವ್ರಿಗೆ ಯಾರೋ ಪಬ್ಲಿಕ್ ಹೇಳೇ ಹೇಳ್ತಾರೆ, ಸರ್ ಹಿಂಗೆ ಹೆಣ ಬಂದು ನಿಂತೈತೆ ಅಂತ.
ಹ್ಮ್
ಸ ಹೋಗಿ ಅವಾಗ ತಗೊಂಡ್ ಯಾರು ಬರೋದಿಲ್ಲ ಅಂತ ಸಮಯದಲ್ಲಿ ಅಂತ ಹೆಣಗಳು ಈ ಬೆಂಗಳೂರು ಸಿಟಿ ಒಳಗೆ ನಾನು ವಿಜಯನಗರದಲ್ಲಿ ಇರ್ಬೇಕಾದ್ರೂ ಅನಾಥ ಶವ ನಾನು ದಫನ್ ಮಾಡಿಸಿದ್ದೀನಿ.
ಹ್ಮ್ ಎಲ್ಲಿ ದಫನ್ ಮಾಡಿಸ್ತಾ ಇದ್ರಿ?
ಸೊ ನಾವ್ ಏನೇ ಅದಕ್ಕೆ ಫೋಟೋ
ಶಿವನ ಸಮುದ್ರ ಬಳಿ. ಚಲಪತಿ ಅವರೇ, ಶಿವನ ಸಮುದ್ರ ಬಳಿಯಲ್ಲಿ ನದಿಯಲ್ಲಿ ತೇಲಿ ಬಂದಂತ ಹೆಣಗಳನ್ನ ತಾವು ಸಂಸ್ಕಾರ ಮಾಡಿಸಿದ್ದೆಲ್ಲಿ, ದಫನ್ ಮಾಡಿದ್ದೆಲ್ಲಿ? ನದಿ ಪಕ್ಕದಲ್ಲ, ಅರಣ್ಯ ಭೂಮಿಯಲ್ಲ, ಕಂದಾಯ ಭೂಮಿಯಲ್ಲ, ಸ್ಮಶಾನದಲ್ಲ?
ಸ್ಮಶಾನದಲ್ಲಿ ಮಾತ್ರನೇ, ಆ ಪಕ್ಕದ ಊರಿನಲ್ಲಿ ಯಾವ್ದು ಸ್ಮಶಾನ ಇರುತ್ತೆ, ಸರ್ಕಾರಿ ಸ್ಮಶಾನ, ಅಲ್ಲೇ ನಾವು ಮಾಡೋದು.
ಫೈನ್ ಫೈನ್. ಶ್ರೀನಿವಾಸ್ ಅವರೇ, ಶ್ರೀನಿವಾಸ್ ಅವರೇ, ಒಂದು ವೇಳೆ ಒಂದು ವೇಳೆ ಇಲ್ಲಿ ಯಾರೋ ಅಧಿಕೃತ ಸಮಾ ಸ್ಮಶಾನ ಸ್ಥಳವಲ್ಲದೆ ಬೇರೆ ಕಡೆ ಏನಾದರೂ ಹೂತಿದ್ರೆ, ಅಂದ್ರೆ ನಮಗೆ ಗೊತ್ತಿರುವ ಕಾನೂನಿನ ನಾಲೆಡ್ಜಲ್ಲಿ ನಾನು ಹೇಳ್ತಾ ಇದ್ದೀನಿ, ಅದು ಅಪರಾಧ ಆಗುತ್ತೆ.
ಸರ್ ಹೇಳಿ ಸರ್. ಹಾ
ಸ್ಮಶಾನವಲ್ಲದೆ ಬೇರೆ ಬೇರೆ ಕಡೆ ಸಿಕ್ ಸಿಕ್ಕ ಕಡೆ ಹೆಣ ಸಿಕ್ಕ ಕಡೆ ಎಲ್ಲ ನಾವು ಹೂತ್ಕೊಂಡು ಬರೋಕ್ಕಾಗಲ್ಲ, ಆ ಥರ ಮಾಡಬಾರದು.
ಹಾ ಹೌದು, ಖಂಡಿತ.
ಮೋರವರ ಅರಣ್ಯ. ಇದು ಇನ್ನೊಂದು ವಿಚಾರ. ಆರನೇ ಗುಂಡಿ ತೋಡುವವರೆಗೂ ಕೂಡ ಆರನೇ ಗುಂಡಿ ತೋಡುವವರೆಗೂ ಕೂಡ ಯಾರಾದರೂ ಒಬ್ರು ಬಂದಲ್ಲಿ ಏನ್ರಿ ಇಲ್ಲಿ ಎಷ್ಟು ಪೊಲೀಸರು ಹೆಣ ಹೂತಿದ್ದಾರೆ ನಮ್ಗೆ ಗೊತ್ತಿಲ್ವೇನ್ರಿ, ಇಲ್ಲಿ ಗ್ರಾಮ ಪಂಚಾಯತಿ ಲೆಕ್ಕ ಇಲ್ವಾ, ಇಲ್ಲಿ ಫೋಟೋ ನಮ್ಮ ಹತ್ರ ಇಲ್ಲದೆ ಇರ್ಬೋದು, ಏನು ಆಟ ಆಡ್ತಾ ಇದ್ದೀರಾ ಪೊಲೀಸರಲ್ಲಿ, ಪ್ರಣವ್ ಮೊಹಂತಿ ಅವರು ಏನು ಮಾಡ್ತಾ ಇದ್ದೀರಾ ನೀವು, ಅನುಚೇತ್ ಏನು ಮಾಡ್ತಾ ಇದ್ದೀರಿ ನೀವು, ಪ್ರಶ್ನೆ ಮಾಡಬಹುದಾಗಿತ್ತು. ನಿಮ್ಮ ಪೊಲೀಸರೇ ಬಂದು ಹೂತಾಕಿರ್ತಕ್ಕಂಥ ಹೆಣಗಳು ಇಷ್ಟಿರ್ಬೇಕಾದ್ರೆ ಇಲ್ಲಿ ಇಲ್ಲೇ ಬಂದು ಯಾಕ್ರಿ ಹೆಣ ಆಗಿ ಆಗಿತಾ ಇದ್ದೀರಿ ನೀವು, ಅವನ್ಯಾರೋ ದೂರುದಾರ ಬಂದು ಹೇಳ್ದ ಅಂತ ಹೇಳಿ ದಬಾಯಿಸ್ಬೇಕಾಗಿತ್ತು. ಯಾರಾದ್ರೂ ಒಬ್ರು ಬಿಡಬಾರ್ದು, ಇವತ್ತಿಗೂ ಬಿಡಬೇಡಿ ಅನುಚೇತ್ ಅವ್ರನ್ನ. ಪೊಲೀಸರು ಧರ್ಮಸ್ಥಳ ಭಾಗದ ಪೊಲೀಸ್ ಠಾಣೆಗಳು ಇಲ್ಲಿ ಹೆಣಗಳನ್ನ ಹೂತಿದ್ದೇ ನಿಜವಾಗಿದ್ರೆ ನೀವು ಆರ್ ಟಿ ಐ ಹಾಕಿ ಅದಕ್ಕೆ ಮಾಹಿತಿ ತರಿಸ್ಕೊಳ್ಳಿ, ಫೋಟೋ ತರಿಸ್ಕೊಳ್ಳಿ, ಹೂತ ಜಾಗ ಯಾವ ನದಿ ನೀರಿನಿಂದ, ಯಾವ ಕಲ್ಲಿನಿಂದ, ಯಾವ ಮರದಿಂದ, ಯಾವ ಪೋಲಿಂದ, ಯಾವ ರಸ್ತೆಯಿಂದ, ಎಷ್ಟು ದೂರದಲ್ಲಿ ಯಾವ ಅನಾಥ ಹೆಣವನ್ನ ಹೂಳಲಾಗಿತ್ತು ಅಂತ ಮಾಹಿತಿ ಇರ್ಬೇಕಲ್ಲಿ. ಯಾಕೆ ಬಿಡ್ತಾ ಇದ್ದೀರಿ ಅವ್ರನ್ನ ಶ್ರೀನಿವಾಸ್?
ಖಂಡಿತವಾಗಿ ನನಗೆ ಹಿರಿಯರು ಚಲಪತಿ ಸರ್ ಹೇಳಿದಂಥ ಮಾಹಿತಿಯಲ್ಲಿ ಬಹಳ ಖುಷಿ ಇದೆ. ಅವರು ಹೇಳಿದರೆ ಯಾವುದೇ ಅನಾಥ ಶವದ ದಫನಕ್ಕೆ ಮಹಜರನ್ನು ಮಾಡಿ ಅಲ್ಲಿಯ ಸ್ಥಳೀಯ ಗುರುತುಗಳನ್ನು ಇಟ್ಟುಕೊಂಡು ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ಪ್ರೊಸೀಜರಲ್ಲಿಯೂ ಕೂಡ ಇದ್ದಿರಲೇಬೇಕಲ್ವ ಸರ್?
ಕರೆಕ್ಟ್.
ಯಾಕಂತ ಹೇಳಿದ್ರೆ ಇದಕ್ಕೆ ಬೇಕಾದಂಥ ದಾಖಲಾತಿಗಳು ನಮ್ಮಲ್ಲಿ ಎಷ್ಟಿದೆಯೋ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಅಷ್ಟೇ ಪ್ರಖರವಾಗಿ ಇದೆ.
ಹ್ಮ್ ಹ್ಮ್
ಇನ್ನೂ ಎರಡು ಪಟ್ಟು ಹೆಚ್ಚು ಸ್ಪಷ್ಟತೆಯಿಂದ ಕೂಡಿದಂತಹ ಆ ರಿಪೋರ್ಟ್ ಇದೆ ಅಂತ ಹೇಳಿದ ಮೇಲೆ ಇದು ಪೊಲೀಸ್ ಇಲಾಖೆಯ ತೀರ್ಮಾನದ ಜೊತೆಗೆ ಇದು ಆಗಿರುವಂಥದ್ದು ಒಂದು, ಅವರ ಮತ್ತು ನಮ್ಮ ಸಹಕಾರದ ಜೊತೆಗೆ ಆ ಸಂಯೋಜಿತ ವ್ಯವಸ್ಥೆಯ ಜೊತೆಗೆ ಆಗಿರುವಂಥದ್ದು.
ಹ್ಮ್ ಹ್ಮ್
ಹಾಗಿರುವಾಗ ಶವ ದಫನ ಮಾಡಲಿಕ್ಕೆ ಸ್ಮಶಾನಗಳು ಇಲ್ಲದಿರುವಂತಹ ವ್ಯವಸ್ಥೆ ಇದ್ದಂಥ ಸಂದರ್ಭದಲ್ಲಿ,
ಹ್ಮ್ ಹ್ಮ್
ಯಾಕಂದ್ರೆ ಅವರು ಅವರ ಕ್ಷೇತ್ರದಲ್ಲಿ ಹೇಳಿರುವಂಥದ್ದು ಅಲ್ಲಿ ಸ್ಮಶಾನ ಇದೆ.
ಓಕೆ.
ಧರ್ಮಸ್ಥಳ ಗ್ರಾಮದಲ್ಲಿ ಯಾವುದೇ ಸ್ಮಶಾನಗಳು ಇಲ್ಲದಿರುವಂತಹ ಸಂದರ್ಭದಲ್ಲಿ ಈ ರೀತಿಯ ಶವದ ಪರಿಸ್ಥಿತಿ ಪರಿಸರವನ್ನು ನೋಡಿಕೊಂಡು ಅನುಗುಣವಾಗಿ ಮಾಡಿರುವಂಥದ್ದು ಇದೆ ಅಂತ ಹೇಳುವಂಥದ್ದು ಸ್ಪಷ್ಟ.
ಹ್ಮ್ ಹ್ಮ್
ನೀವು ಹೇಳಿದಿರಿ ಈ ತರ ಆದಾಗ ನೀವು ಸಾರ್ವಜನಿಕರು ಅಲ್ಲಿ ಯಾಕೆ ನೀವು ಇದು ಮಾಡ್ತೀರಾ ಅಂತ ಹೇಳುವಂಥದ್ದು ಹೇಳಿದ್ರು ಕೂಡ, ಡೇ ಒನ್ನಲ್ಲಿ ಗ್ರಾಮ ಪಂಚಾಯತಿ ಇದರ ಬಗ್ಗೆ ಹೇಳ್ತಾ ಇದೆ, ಅನಾಥ ಶವದ ದಫನದ ಎಲ್ಲಾ ದಾಖಲೆಗಳು ನಮ್ಮಲ್ಲಿ ಇದೆ, ಪೊಲೀಸ್ ಇಲಾಖೆಯಲ್ಲೂ ಇದೆ.
ಹ್ಮ್ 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 ಹ್ಮ್
ಹಾಗಿರುವಾಗ ಈ ಪೊಲೀಸ್ ಇಲಾಖೆ ಎಲ್ಲಿರುವಂಥದ್ದು ಏನು ದೂರುದಾರ ತೋರಿಸಿರುವಂಥದ್ದು ಇದೆಯೋ ಆ ಪ್ರದೇಶದ ಮಹಜರಿನ ಎಲ್ಲ ಅಂಶಗಳು ಇದ್ದಾಗ ಖಂಡಿತವಾಗಿ ಅಲ್ಲಿ ಸಿಗಲೇಬೇಕು, ಅಲ್ಲಿ ಇರಲೇಬೇಕು.
ಹ್ಮ್ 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 ಹ್ಮ್
ಇದು ಅಧಿಕೃತವಾಗಿ ಇರುವಂಥದ್ದು ಅಂತ ಹೇಳುವಂಥದ್ದು ಸ್ಪಷ್ಟಪಡಿಸುತ್ತಲ್ಲ, ದಾಖಲೆಗಳ ಮೂಲಕ ಇದು ಸ್ಪಷ್ಟ ಆಗ್ತದಲ್ವ ಸರ್?
ಸರಿ, ಈಗ ಈಗ ಇಲ್ಲಿ ಸ್ಮಶಾನ ಇಲ್ಲದ ಕಾಲಘಟ್ಟ, ಸ್ಮಶಾನವೇ ಅಫಿಷಿಯಲ್ ಆಗಿ ಇರದೇ ಇದ್ದಂಥ ಕಾಲಘಟ್ಟ, ಪೊಲೀಸರು ದಫನ್ ಮಾಡ್ತಾ ಇದ್ರು ಅಂತ ಬಂದಾಗ ಗ್ರಾಮ ಪಂಚಾಯತಿ ಇರದೇ ಇದ್ದ ಕಾಲಘಟ್ಟದಲ್ಲಿ ಆಗಿರತಕ್ಕಂಥದ್ದು ಅಲ್ಲ ಇದು.
ಹಾ
ಗ್ರಾಮ ಪಂಚಾಯತಿ ಯಾವತ್ತಿಗೂ ಇತ್ತು.
ಹ್ಮ್
ನನ್ನ ಪಾಯಿಂಟ್ ಇಲ್ಲಿ ಏನಿದೆ ಅಂದ್ರೆ, ಗ್ರಾಮ ಪಂಚಾಯತಿ ಇವತ್ತಿಗೆ ನೇತ್ರಾವತಿ ನದಿಯ ತಟದಲ್ಲಿ ಇಂತಿಷ್ಟು ಶವಗಳನ್ನ, ಅನಾಥ ಶವಗಳನ್ನ ಇಲ್ಲಿ ದಫನ್ ಮಾಡಲಾಗಿದೆ. ನಿಂಬಳಿಯ ರೆಕಾರ್ಡ್ ಇದೆಯಾ?
ಸರ್, ನಮ್ಮಲ್ಲಿ ಇರುವಂಥದ್ದು ಅನಾಥ ಶವವನ್ನು ದಫನ ಮಾಡಲಾಗಿದೆ ಅಂತ ಹೇಳುವಂಥ ದಾಖಲಾತಿಗಳು, ಇದಕ್ಕೆ ಖರ್ಚು ಮಾಡಲಾದಂಥ ವಿವರಗಳು, ಇದರ ಮಹಜ ಇದರ ಸ್ಥಳ ಮಹಜರಿನ ಎಲ್ಲ ವಿವರಗಳು ಪೊಲೀಸ್ ಇಲಾಖೆಯಲ್ಲಿರುವಂಥ ದಾಖಲೆಗಳು, ಅದು ನಮ್ಮಲ್ಲಿ ಇರುವಂಥದ್ದಲ್ಲ. ಅದು ಏನಿದ್ರು ಪೊಲೀಸ್ ಇಲಾಖೆಯಲ್ಲಿ ಇರುವಂಥದ್ದು,
ಎಲ್ಲಿ ದಫನ ಮಾಡಿದ್ರು ಅಂತ ನಿಮ್ಮ ಹತ್ರ ಇಲ್ಲ, ಎಲ್ಲಿ ದಫನ ಮಾಡಿದ್ರು ಅಂತ ಯಾವ ಜಾಗ ಅಂತ ನಿಮ್ಮ ನಿಮ್ಮ ಬಳಿ ಆ ದಾಖಲೆ ಇಲ್ಲ.
ನಮ್ಮಲ್ಲಿ ಇಲ್ಲ. ನಮ್ಮಲ್ಲಿ
ಇಲ್ಲ
ನಮ್ಮಲ್ಲಿ ಆ ತೀರ್ಮಾನ ತಗೊಳ್ಳುವಂಥದ್ದು ಪೊಲೀಸ್ ಅಧಿಕಾರಿಯವರ ಜವಾಬ್ದಾರಿ.
ಸರ್, ನಾನು ತೀರ್ಮಾನದ ಬಗ್ಗೆ ಮಾತಾಡ್ತಾ ಇಲ್ಲ ಸರ್, ಮಾಹಿತಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಡಿಸಿಷನ್ ಬೇರೆ, ಇನ್ಫಾರ್ಮೇಶನ್ ಬೇರೆ.
ಇಲ್ಲ ಇಲ್ಲ, ನಮ್ಮಲ್ಲಿ ಇಲ್ಲ.
ಫೈನ್ ಫೈನ್, ಹಾಂ
ನಮ್ಮಲ್ಲಿ ಲಿಖಿತವಾದಂತಹ ದಾಖಲೆಗಳು ಇಲ್ಲ.
ಫೈನ್. ಒಟ್ಟಿನಲ್ಲಿ ನಿಮಗಿರುವ ಮಾಹಿತಿ ಏನು ಅಂತ ಹೇಳಿದ್ರೆ Netravati ನದಿ ಪಕ್ಕದಲ್ಲೇ ದಫನ್ ಮಾಡಿದ್ದಾರೆ, ಅದನ್ನು ನೀವು ನಂಬಿದ್ದೀರಿ, ಅದು ನಿಜಾನಾ?
ಖಂಡಿತ ಖಂಡಿತ ಖಂಡಿತವಾಗಿ ನಂಬಿದ್ದೇವೆ.
ಓಕೆ, ಅಂದಾಜು ಎಷ್ಟು ಎಷ್ಟು ಶವಗಳು ಮಾಡಿರ್ಬೋದು ಸರ್ ಆ ಥರ?
ಸ್ಮಶಾನ ಇರುವ ಮೊದಲು
ಓಕೆ, ಅಲ್ಲ ಅಂದಾಜು ಎಷ್ಟು ಮಾಡಿರ್ಬೋದು ಸರ್ ಆ ಕಾಲಘಟ್ಟದಲ್ಲಿ ಎಷ್ಟು?
ಸರ್ ನಿಮಗೆ ಸ್ಪಷ್ಟವಾದಂಥ ಸರ್ ಸರ್ ನಿಮಗೆ ಸ್ಪಷ್ಟವಾದಂಥ ಒಂದು ಅಂಕಿಅಂಶ ಅಂತ ಹೇಳಿದ್ರೆ, ಇವತ್ತು ಎಸ್ ಐ ಟಿ ಅಧಿಕಾರಿಗಳು ಬಂದು ನಮ್ಮ ಗ್ರಾಮ ಪಂಚಾಯತಿನಿಂದ ಸಾವಿರದ ಒಂಬೈನೂರ ತೊಂಬತ್ತ ಎರಡರಿಂದ ಎರಡು ಸಾವಿರದ ಹದಿನಾಲ್ಕರವರೆಗಿನ ದಾಖಲೆಗಳನ್ನು ತಗೊಂಡು ಹೋಗಿದ್ದಾರೆ.
ಹ್ಞೂ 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 ಓಕೆ, ಹ್ಞೂ
ಅದರಲ್ಲಿ ಇದೆ, ಇಲ್ಲಿವರೆಗೆ ಧರ್ಮಸ್ಥಳ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ಇನ್ನೂರ ಎಪ್ಪತ್ತ ಏಳು ಅನಾಥ ಶವದ ದಫನಗಳು ಆಗಿರುವಂತಹ ಆ ಅಂಕೆ ಸಂಖ್ಯೆಗಳು ಸಿಗ್ತಾ ಇದೆ ದಾಖಲೆಗಳ ಮೂಲಕ.
ಹ್ಞೂ ಹ್ಞೂ ಹ್ಞೂ
ಹಾಗಿರುವಾಗ ಇದರಲ್ಲಿ ಅತಿ ಹೆಚ್ಚು ಸ್ನಾನಘಟ್ ಅಥವಾ ಸ್ನಾನಘಟ್ ಅಥವಾ ಆ ಸೇತುವೆಯ ಬಳಿ ಅಂತ ಹೇಳುವಂಥದ್ದು ಕೂಡ ಇದೆ.
ಹ್ಞೂ
ಹಾಗಾಗಿರುವಾಗ ಆ ದಿನದ ತೀರ್ಮಾನವನ್ನು ಆ ದಿನದ ಅಧಿಕಾರಿಗಳು ತಗೊಂಡಿರ್ಲಿಕ್ಕೆ ಸಾಧ್ಯತೆಗಳಿದೆ ಅಂತ ಹೇಳುವಂಥದ್ದು ನಂಬಿಕೆ ಸರ್.
ಫೈನ್ ಫೈನ್. ನಾನು ಚಲಪತಿ ಸರ್ ಒಂದಷ್ಟು ಮಾತಾಡಿಸ್ಬೇಕಾಗಿದೆ, ನಾನು ಮಾತಾಡಿಸ್ತೀನಿ. ಪೊಲೀಸ್ ರೆಕಾರ್ಡ್ಸ್ ಬಗ್ಗೆ, ಒಂದು ಅನಾಥ ಶವದ ದಫನ್ಗೆ ಸಂಬಂಧಪಟ್ಟಂತೆ ಪೊಲೀಸರು ಡಬಲ್ ವರ್ಕ್ ಮಾಡ್ತಾ ಇದ್ದಾರಾ ಇಲ್ಲಿ? ಹೂತಿರೋರು ಅವರೇ, ಹೆಣ ತೆಗಿತಿರೋದು ಅವರೇನಾ? ಆಯಿತು, ಗ್ರಾಮ ಪಂಚಾಯತಿಗೆ ಸ್ಥಳ ಗೊತ್ತಿಲ್ಲ ಅಂತ ಫಾರ್ ಫಾರ್ the ಒಂದೊಂದು ಎಕ್ಸಾಮ್ ಉದಾಹರಣೆಗೋಸ್ಕರವಾಗಿ ಡಿಬೇಟ್ ಸಲುವಾಗಿ ನಾನು ಅದನ್ನು ಒಪ್ಕೊಳ್ತೀನಿ, ಅವ್ರಿಗೇನೋ ಗೊತ್ತೇ ಇಲ್ಲಪ್ಪ ಅಂತ ಅಂದ್ಕೊಳ್ತೀನಿ. ಪೊಲೀಸ್ ದಾಖಲೆ ಇರಬೇಕು, ಒಂದು ಹತ್ತಿ ಹಣ್ಣಿನ ಮರ, ಮುತ್ತುಗದ ಎಲೆಯ ಮರ, ಒಂದು ಆಲದ ಮರ, ಒಂದು ಕಲ್ಲು, ಒಂದು ಬಂಡೆ, ಇದರಿಂದ ಇಷ್ಟು ದೂರದಲ್ಲಿ ನಾನು ಇಲ್ಲಿ ದಫನ್ ಮಾಡಿದ್ದೆ ಅಂತ ಇರಬೇಕಾದಾಗ ಪೊಲೀಸರು ಆ ದಾಖಲೆ, ಯಾಕಂದ್ರೆ ಕರ್ನಾಟಕದಾದ್ಯಂತ ಕಾಣೆಯಾಗಿರುವವರ ಮಾಹಿತಿಯನ್ನ ಈ ಒಂದು ಎಸ್ ಐ ಟಿ ತಂಡ ಕೇಳಿದೆ, ಇಂತಿಂಥ ಕಾಲಘಟ್ಟದಲ್ಲಿ ಕಾಣೆಯಾದವರ ಬಗ್ಗೆ ನನಗೆ ಮಾಹಿತಿ ಕೊಡಿ ಅಂತ. ಹಾಗಿದ್ದಾಗ ಧರ್ಮಸ್ಥಳ ಭಾಗದ ಪೊಲೀಸ್ ಠಾಣೆಯಲ್ಲಿ ಇರ್ತಕ್ಕಂಥ ದಾಖಲೆಗಳನ್ನ ಪರಿಶೀಲಿಸದೆಯೇ ಅವ್ರು ಇಲ್ಲೇನೋ ಎನ್ಕ್ವೈರಿಗೆ ಬಂದ್ಬಿಟ್ಟಿದ್ದಾರೆ ಅಂತ ನಂಬುವುದು ಕಷ್ಟ.